ಐತಿಹಾಸಿಕ ಕರಗಕ್ಕೆ ದಿನಗಣನೆ ಆರಂಭ ಆಗಿದೆ. ಇವತ್ತು ಪೊಂಗಲ್ ಸೇವೆಯನ್ನ ನೆರವೇರಿಸಲಾಗತ್ತೆ. ನಾಳೆ ಹಸಿ ಕರಗ ಆಗಲಿದ್ದು, ಬುಧವಾರ ಐತಿಹಾಸಿಕ ಕರಗ ಶಕ್ತ್ಯೋತ್ಸವ ನಡೆಯುತ್ತೆ. ಏಪ್ರಿಲ್ 23ನೇ ತಾರೀಕು 14ನೇ ಬಾರಿ ಕರಗವನ್ನ ಹೊರಲಿದ್ದಾರೆ ಪೂಜಾರಿ ಏ.ಜ್ಞಾನೇಂದ್ರ ಅವರು. ಏಪ್ರಿಲ್ 23ರ ಬೆಳಗ್ಗೆ 6 ಗಂಟೆಯಿಂದ ಏಪ್ರಿಲ್ 24ರ ಬೆಳಗ್ಗೆ 10 ಗಂಟೆಯವರೆಗೂ ಕೂಡ ಕರಗ ಶಕ್ತ್ಯೋತ್ಸವ ನಡೆಯುತ್ತೆ. ಬೆಂಗಳೂರು ನಗರದ 4 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗ ಈ ಹಿನ್ನೆಲೆ ಮದ್ಯ ಮಾರಾಟವನ್ನ ನಿಷೇಧಿಸಲಾಗಿದೆ. ಇನ್ನು ಮದ್ಯ ಮಾರಾಟವನ್ನ ನಿಷೇಧಿಸಿ ಕಮಿಷನರ್ ಬಿ ದಯಾನಂದ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಬೆಂಗಳೂರಿನ Halasuru gate, SR Nagar, Wilson Garden, SJ Park police ಠಾಣಾ ವ್ಯಾಪ್ತಿಯಲ್ಲಿ ಮದ್ಯ ಮಾರಾಟವನ್ನ ನಿಷೇಧಿಸಲಾಗಿದೆ. ಕರಗ ಸಾಗುವ ಹಾದಿಯಲ್ಲಿ ಲಕ್ಷಾಂತರ ಜನ ಭಾಗಿಯಾಗ್ತಾರೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ಪೊಲೀಸರು ಕೈಗೊಳ್ತಾ ಇರುವಂತದ್ದು. ಈಗಾಗಲೇ ಬೆಂಗಳೂರು ಕರಗ ಮಹೋತ್ಸವದ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗಿದೆ. ಇವತ್ತು ಪೊಂಗಲ್ ಸೇವೆ ನಡೆಯುತ್ತೆ. ಇದಕ್ಕಾಗಿ ಇನ್ನು ನಾಡಿದ್ದು ಕರಗ ಶಕ್ತ್ಯೋತ್ಸವ ಕೂಡ ನಡೆಯುವಂಥದ್ದು. ನಾಳೆ ಹಸಿ ಕರಗ ನಡೆಯುತ್ತೆ. ಇದೆಲ್ಲದಕ್ಕೂ ಬೇಕಿರುವಂತಹ ಬಂದೋಬಸ್ತನ್ನ ಕೂಡ ಪೊಲೀಸರು ಮಾಡ್ತಾ ಇರುವಂತದ್ದು. ಇನ್ನು ಎಲ್ಲೆಲ್ಲಿ ಕರಗ ಶಕ್ತ್ಯೋತ್ಸವ ಸಾಗಿ ಹೋಗುತ್ತಾ, ಕರಗ ಮಹೋತ್ಸವ ಮೆರವಣಿಗೆಯಲ್ಲಿ ಸಾಗುತ್ತೋ ಆಯಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮದ್ಯ ಮಾರಾಟವನ್ನ ಕೂಡ ನಿಷೇಧಿಸಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆ ಸಂದರ್ಭದಲ್ಲಿ ನಡಿಬಾರದು ಅನ್ನುವಂತಹ ಕಾರಣಕ್ಕೆ.